ಹರಿ ಓಂ ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಏನು ಧರ್ಮಸ್ಥಳದಿಂದ 290 ದೇವಸ್ಥಾನಗಳು ಜೀರ್ಣೋದ್ಧಾರವಾಗಿ ಅದರ ಪ್ರವಾಸವನ್ನು ನಾವು ಕೈಗೊಂಡಿದ್ದೇವೆ. ಅದರಲ್ಲಿ ಇವಾಗ ನಾವು 9 ಮತ್ತು 10ನೇ ದೇವಸ್ಥಾನ, ಅಂದರೆ ಅಕ್ಕಪಕ್ಕದಲ್ಲಿರೋದ್ರಿಂದ ಎರಡು ದೇವಸ್ಥಾನಗಳನ್ನು ಇವತ್ತು ಕವರ್ ಮಾಡ್ತಾ ಇದ್ದೀವಿ. ಇದು ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಗುಡಿಬಂಡೆನಲ್ಲೇ ಇದೆ. ಇದು ಜೈನ ಬಸದಿಯಾಗಿದೆ. ಬನ್ನಿ, ಯಾವ ದೇವರು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಇದು ಬಂದು ದಿಗಂಬರ ಜೈನ ಪಾರ್ಶ್ವನಾಥ ಬಸದಿ. ಇದು ಇಲ್ಲಿ ಶಿಲಾಶಾಸನ ಇದೆ. ಈ ದೇವಸ್ಥಾನವನ್ನು 2015ರಲ್ಲಿ ಇದು ಮಾಡಲಾಯಿತು. ಡಾಕ್ಟರ್ ವೀರೇಂದ್ರ ಹೆಗ್ಡೆ ಹಾಗೂ ಕರ್ನಾಟಕ ಸರ್ಕಾರದ ಪಾಠ್ಯ ವಸ್ತು ಸಂಗ್ರಹಾಲಯ ಹಾಗೂ ಇಲ್ಲಿನ ಗ್ರಾಮಸ್ಥರು, ಅಂದರೆ ಇಲ್ಲಿನ ಜೈನ ಸಮುದಾಯದಿಂದ ಇದನ್ನಾಗಿದೆ. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ. ನಾವು ಒಳಗಡೆ ಬಂದರೆ ಇಲ್ಲಿ ಮೊದಲಿಗೆ ನಾವು ಪಾರ್ಶ್ವನಾಥ ಸ್ವಾಮಿ ಜಿತೇಂದ್ರ ಅವ್ರನ್ನ ದರ್ಶನ ಮಾಡ್ಬೋದು. ಅದರ ಪಕ್ಕದಲ್ಲೇ ಕೂಷ್ಮಾಂಡನಿ ದೇವಿ. ಇನ್ನು ಇಲ್ಲಿ ನಮಗೆ ಪದ್ಮಾವತಿ ದೇವಿಯರು ದರ್ಶನ ಸಿಗುತ್ತೆ. ತುಂಬ ಚೆನ್ನಾಗಿದ್ದಾರೆ ಅಮ್ಮನವರು, ಪದ್ಮಾವತಿ ಅಮ್ಮನವರು. ದೇವಸ್ಥಾನದ ಒಳಗಡೆ ತುಂಬ ಪ್ರಶಾಂತವಾಗಿದೆ, ತುಂಬ ಅದ್ಭುತವಾಗಿದೆ ದೇವಸ್ಥಾನ. ಪೂಜೆ ಪುನಸ್ಕಾರಗಳೆಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗೆ ಪಕ್ಕದಲ್ಲಿ ಧರಣೀಂದ್ರ ಯಕ್ಷ ಅನ್ನೋ ಒಂದು ದೇವರನ್ನು ಕೂಡ ನಾವು ಇಲ್ಲಿ ಕಾಣ್ಬೋದು. ಬನ್ನಿ, ಈಗ ಇದರ ಪಕ್ಕದಲ್ಲೇ ಇನ್ನೊಂದು ಬಸದಿ ಇದೆ. ಈ ಎರಡು ಬಸದಿನ ಧರ್ಮಸ್ಥಳದಿಂದ ಪುನರುತ್ಥಾನ ಮಾಡಿ ಕೊಟ್ಟಿರ್ತಾರೆ. ನೋಡ್ಬೋದು, ಇಲ್ಲೆಲ್ಲ ವಿಗ್ರಹಗಳಿದ್ರೆ ಇದೊಂದು ಕಲ್ಲು ಮೇ ಬಿ ಹಳೇದು ಸಿಕ್ಕಿಲ್ಲ ಅಂತೇಳಿ ಇದೊಂದು ಮತ್ತೆ ಆ ಕಲ್ಲನ್ನು ರೀಪ್ಲೇಸ್ಮೆಂಟ್ ಮಾಡಿದ್ದಾರೆ. ಅದೆರಡು ಹಳೇದೇ ಇದೆ. ಇಲ್ಲಿ ಒಂದು ಇಂಟರ್ಲಾಕ್ ಸಿಸ್ಟಮ್, ಇಲ್ಲಿ ಯಾವುದೇ ರೀತಿ ಸಿಮೆಂಟನ್ನು ಬಳಸದೆ ಕಲ್ಲುಗಳ ಜೋಡಣೆ ಮಾಡಿ ತುಂಬ ಚೆನ್ನಾಗಿ ಇಂಟರ್ಲಾಕ್ ಸಿಸ್ಟಮ್ ಮಾಡಿ ಕೂರಿಸಿದ್ದಾರೆ. ದೇವಸ್ಥಾನ ತುಂಬ ಅದ್ಭುತವಾಗಿದೆ, ಪ್ರಶಾಂತವಾಗಿದೆ, ನಿತ್ಯ ಪೂಜೆ ಆಗ್ತಾ ಇದೆ. ಇನ್ನೊಂದು ಪಕ್ಕದಲ್ಲೇ ಬಸದಿ ಇದೆ, ಅಲ್ಲಿಗೆ ಹೋಗಿ ಹೇಗಿದೆ ನಾವು ಆಗಲೇ ಒಂದು ಬಸದಿನ ವಿಸಿಟ್ ಮಾಡಿದ್ವಿ. ಇದು ಎರಡನೇ ಬಸದಿ, ಚಂದ್ರನಾಥ ಬಸದಿ ಅಂತ ಹೇಳ್ಬಿಟ್ಟು. ಇದರ ಮುಂದೆ ಅಲ್ಲಿ ಹಾಗೆ ಇಲ್ಲಿ ಕೂಡ ಶಿಲಾಶಾಸನವನ್ನು ಬರೆದಿದ್ದಾರೆ ಧರ್ಮಸ್ಥಳ ಹೆಗ್ಡೆಯವರಿಂದ ಹಾಗೂ ಪ್ರಾಚ್ಯ ವಸ್ತು ನಿರ್ದೇಶನಾಲಯ ಹಾಗೂ ಗುಡಿಬಂಡೆ ಜೈನರ ಧಾರ್ಮಿಕ ದತ್ತಿ ಇಲಾಖೆ ಇವರು ಮೂರು ಸಹಯೋಗದೊಂದಿಗೆ 18 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಬನ್ನಿ, ಒಳಗಡೆ ಹೋಗಿ ನೋಡೋಣ. ಇಲ್ಲಿ ನಾವು ಚಂದ್ರಪ್ರಭು ಸ್ವಾಮಿ ಜಿನೇಂದ್ರ ಅವ್ರನ್ನ ನಾವು ದರ್ಶನ ಮಾಡ್ಬೋದು. ಇಲ್ಲಿಯೂ ಕೂಡ ಜ್ವಾಲಾಮಾಲಿನಿ ದೇವಿನ ನಾವು ದರ್ಶನ ಮಾಡ್ಬೋದು. ಇಲ್ಲೂ ಕೂಡ ಪ್ರತಿ ದೇವರ ಹಾಗೆ ಯಾವ ಕಲ್ಲು ಇದು ವೆಸ್ಟು, ಐದನೇದು ಬಾರ್ ನಾಲ್ಕು ಅಂತ ಪ್ರತಿ ಕಲ್ಲುಗಳಲ್ಲೂ ಕೂಡ ಕ್ಲೀನಾಗಿ ಬರೆದಿದ್ದಾರೆ. ಇಲ್ಲಿಗೆ ನಮ್ಮ ಯಾತ್ರೆಯ 10ನೇ ದೇವಸ್ಥಾನ ಕಂಪ್ಲೀಟ್ ಆಗಿದೆ. ಇನ್ನು 280 ಬಾಕಿ ಇದೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಬಯಸುತ್ತಾ ಧನ್ಯವಾದಗಳು.